ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ತ್ರಿಪುರಾಂತಕ. ಜಗತ್ತು ಕಂಡ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ಒಬ್ಬರಾದಂತಹ ಸಾಕ್ರಟೀಸ್ ಒಂದು ಮಾತನ್ನು ಹೇಳ್ತಾರೆ, Great minds discuss ideas, average minds discuss events, weak minds discuss people. ಇದರ ಅರ್ಥ ಇಷ್ಟೇ, ಶ್ರೇಷ್ಠ ವ್ಯಕ್ತಿಗಳು ಯಾವಾಗಲೂ ವಿಚಾರಗಳ ಕುರಿತು ಚರ್ಚೆ ಮಾಡ್ತಾರೆ, ಸಾಮಾನ್ಯ ವ್ಯಕ್ತಿಗಳು ಘಟನೆಗಳ ಕುರಿತು ಚರ್ಚೆ ಮಾಡ್ತಾರೆ, ಆದರೆ ದುರ್ಬಲ ವ್ಯಕ್ತಿಗಳು ಅನ್ಯರ ಅಂದ್ರೆ ಅನ್ಯ ಜನರ ಕುರಿತು ಚರ್ಚೆ ಮಾಡ್ತಾರೆ ಅಂತ ಹೇಳಿ. ನಾವು ನಮ್ಮ ಬದುಕಿನಲ್ಲಿ ಕಂಡಂತಹ ಎಷ್ಟೋ ದೊಡ್ಡ ಮನುಷ್ಯರು ಅಂತ ಅನ್ಕೊಂಡವರು ಸಹ ಹೀಗೆ ವಿಚಾರಗಳ ಕುರಿತು ಚರ್ಚೆ ಮಾಡದೆ, ಚಿಂತನೆ ಮಾಡದೆ, ಅನ್ಯರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಾ, ಅವರ ತಪ್ಪುಗಳನ್ನೇ ಎತ್ತಿ ಹಾಡ್ತಾ, ನಾವು ದೊಡ್ಡವರಲ್ಲ, ನಾವು ಚಿಕ್ಕವರು ಅನ್ನೋದನ್ನ ನಿರೂಪಿಸ್ತಾನೆ ಇರ್ತಾರೆ. ನಮ್ಮ ಚಿಂತನೆಗಳು ನಮ್ಮ ಬದುಕನ್ನ ರೂಪಿಸುತ್ತವೆ. ಬೇರೆಯವರ ತಪ್ಪು ನೆಪ್ಪುಗಳನ್ನ ನಾವು ಲೆಕ್ಕ ಹಾಕ್ತಾ ಕೂತ್ಕೊಂಡ್ರೆ ನಾವು ಬದುಕಿನಲ್ಲಿ ಏಳಿಗೆಯನ್ನ ಗಳಿಸೋದು ಕಷ್ಟ ಆಗತ್ತೆ. ಬೇರೆಯವರ ಕುರಿತೇ ಚಿಂತನೆ ಮಾಡ್ತಾ ಇದ್ರೆ ನಮ್ಮ ಬದುಕಿನ ವೇಗ ಕಡಿಮೆ ಆಗತ್ತೆ. ನಾವು ನಮ್ಮ ತಪ್ಪು ನೆಪ್ಪುಗಳನ್ನ ಸರಿಪಡಿಸ್ಕೊಂಡು ಶ್ರೇಷ್ಠರಾಗುವತ್ತ ಹೆಜ್ಜೆ ಇಡಬೇಕು. ನಮ್ಮ ನಾಡು ಕಂಡಂತಹ ಶ್ರೇಷ್ಠ ವಚನಕಾರರು, ಕ್ರಾಂತಿಕಾರರು ಆದಂತಹ ಬಸವೇಶ್ವರರು ತಮ್ಮ ವಚನವೊಂದರಲ್ಲಿ ಬಹಳ ಸರಳವಾಗಿ ಹೇಳಿದ್ದಾರೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಎಂತ ಒಳ್ಳೆಯ ವಚನ ಅಲ್ವಾ ಇದು. ಇದರಿಂದ ಕಲಿಯುವಂಥದ್ದು ಅಪಾರವಾಗಿದೆ. ನಾವು ಅಷ್ಟೇ ಬೇರೆಯವರನ್ನ ಬೇರೆಯವರ ಬಗ್ಗೆ ಸದಾ ಚಿಂತನೆ ಮಾಡೋದ್ರ ಬದಲು ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಉತ್ತಮರಾಗುವ ಕಡೆ ನಮ್ಮ ನಡೆ ಇರಲಿ ಅಂತ ಹೇಳಿ ನನ್ನ ಅಭಿಪ್ರಾಯ. ಧನ್ಯವಾದಗಳು.